ಒಂದು ಜೋಡಿ ಇದೆ ಸಮರ್ಜಿತ್ ಮತ್ತು ಸಾನಿಯಾ ಅಯ್ಯರ್ ಇಬ್ಬರು ಕನ್ನಡ ಚಲನಚಿತ್ರರಂಗಕ್ಕೆ ಹೊಸದಾಗಿ ಪಾದಾರಣೆ ಮಾಡಿದ್ದಾರೆ ತುಂಬ ಅವ್ರ ಪರ್ಫಾರ್ಮೆನ್ಸ್ ತುಂಬ ಅದ್ಭುತವಾಗಿದೆ ಮತ್ತು ಇಂದ್ರಜಿತ್ ಲಂಕೇಶ್ ಅವ್ರ ಬಗ್ಗೆ ನಾವು ಹೇಳುವಂಥದ್ದೇನಿಲ್ಲ ಯಾಕೆಂತಂದ್ರೆ ಅವರು ಸಿನಿಮಾಗಳಲ್ಲಿ ಒಂದು ಕಲರ್ಫುಲ್ ಅನ್ನೋದೇನಿರುತ್ತೆ ಒಂದು ಲವ್ ಸ್ಟೋರಿ ಒಂದು ಬ್ಯೂಟಿಫುಲ್ ಸಾಂಗ್ಸು ಮತ್ತು ಪ್ರೆಸೆಂಟೇಶನ್ನು ಅವರ ಅವತ್ತಿಂದನೂ ಯಾವುದು ಮೊನಾಲಿಸಾ ಮತ್ತು ತುಂಬ ಸಿನಿಮಾಗಳು ಲಂಕೇಶ್ ಪದರಿಗೆ ಎಲ್ಲ ಸಿನಿಮಾಗಳಲ್ಲೂ ಅವ್ರ ಸಾಂಗ್ಸ್ ಆಗ್ಬೋದು ಕಥೆ ಆಗ್ಬೋದು ತುಂಬ ಅದ್ಭುತವಾಗಿರುತ್ತೆ ಇದರಲ್ಲಿ ಮಗನಿಗೋಸ್ಕರ ಮಾಡಿರುವಂಥ ಕಥೆ ತುಂಬ ಅದ್ಭುತವಾಗಿದೆ ಮತ್ತು ಅವ್ರ ಮಗ ಸಮರ್ಜಿತ್ ಲಂಕೇಶ್ ಅವ್ರ ವಾಯ್ಸ್ ಆಗ್ಬೋದು ಮತ್ತು ಅವ್ರ ಪಫಾರ್ಮೆನ್ಸ್ ಆಗ್ಬೋದು ಮತ್ತು ಅವರ ಡ್ಯಾನ್ಸ್ ಆಗ್ಬೋದು ಅಂದರೆ ಕನ್ನಡ ಇಂಡಸ್ಟ್ರಿಗೆ ಇನ್ನೂ ಒಬ್ಬ ಹೊಸ ಹೀರೋ ಬರ್ತಿದ್ದಾನೆ ಅನ್ನೋದು ತುಂಬ ಖುಷಿ ಯಾಕೆಂತಂದರೆ ಹೊಸೊಬ್ಬರು ಅಂತಂದಾಗ ನನಗೆ ತುಂಬ ಇಷ್ಟ ಯಾರೇ ಹೊಸಬ್ರು ಬಂದ್ರೂ ನಮ್ಮ ಕನ್ನಡ ಇಂಡಸ್ಟ್ರಿ ಆಗ್ಬೋದು ನಮ್ಮ ಜನಗಳಾಗ್ಬೋದು ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಅವ್ರಿಗೆ ಎನ್ಕರೇಜ್ ಮಾಡಿದ್ದಾರೆ ಹಾಗಾಗಿ ಸಮರ್ಜಿತ್ಗೆ ಮತ್ತು ಸಾನಿಯಾಗೆ ಮತ್ತು ಇಂದ್ರಜಿತ್ ಲಂಕೇಶ್ಗೆ ಆಲ್ ದಿ ವೆರಿ ಬೆಸ್ಟ್ ತುಂಬ ಚೆನ್ನಾಗಿದೆ ಎಲ್ಲ ಫ್ಯಾಮಿಲಿ ನೋಡುವಂಥ ಸಿನಿಮಾ ಗುಡ್ ಲಕ್ ಥ್ಯಾಂಕ್ ಯು ಸೋ ಮಚ್